ಕಾಂಗ್ರೆಸ್ ಪಕ್ಷ ಮತ್ತೆ ಕಾಂಗ್ರೆಸ್ ನಾಯಕತ್ವ ವಿಶೇಷವಾಗಿ ರಾಹುಲ್ ಗಾಂಧಿ ಇಡೀ ದೇಶದಲ್ಲಿ ಒಂದು ವದಂತಿಯನ್ನ ಹಬ್ಬಿಸ್ತಾ ಇದ್ದಾರೆ ಕಾಂಗ್ರೆಸ್ ವಿಶೇಷವಾಗಿ ರಾಹುಲ್ ಗಾಂಧಿ ಅವರದು ಒಂದು ಮನಸ್ಥಿತಿ ಈ ಕ್ರಿಕೆಟ್ ಮ್ಯಾಚ್ ಹೋದ್ರೆ ಇವರು ಟಾಸ್ ಹಾಕ್ತಾರಲ್ಲ ಇವರು ಹೇಳ್ತಾರೆ ಹೆಡ್ಸ್ ಐ ವಿನ್ ಟೇಲ್ಸ್ ಯು ಲೂಸ್ ಅಂತ ಹೆಚ್ಚು ಸಾರೆ ನಾನು ಗೆದ್ದೆ ಆದ್ರೆ ನೀನ್ ಸೋದೆ ಅಂತ ದೇಶದ ಒಟ್ಟು ವ್ಯವಸ್ಥೆನ ಅಣಕಿಸುವ ದೇಶದ ಒಟ್ಟು ವ್ಯವಸ್ಥೆ ಮೇಲೆ ಒಂದು ಪ್ರಶ್ನಾರ್ಥ ಚಿಹ್ನೆ ಮೂಡಿಸುವ ಒಂದು ಅಪನಂಬಿಕೆ ಮೂಡಿಸುವ ಕಾರ್ಯಾಚರಣೆಯಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ತೊಡಗಿದ್ದಾರೆ ಮುಂಚೆ ಎಲ್ಲ ಹೇಳಿದ್ರು ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ ಇಂದ ನಾವು ಸೋಲ್ತಾ ಇದೀವಿ ಅಂತ ಇ ವಿಮ್ ಮೇಲೆ ಗೂಬೆ ಕೊಡಿಸಿದ್ರು ಬಹಳಷ್ಟು ಚರ್ಚೆ ಸುಪ್ರೀಂ ಕೋರ್ಟ್ ಇವತ್ತು ಚೀಮಾರಿ ಹಾಕಿದೆ ಈಗ ಇ ವಿ ಎಂ ಬಿಟ್ಟು ಬಿಹಾರಲ್ಲಿ ಸ್ಪೆಷಲ್ ಒಂದು ಇಂಟೆನ್ಸಿವ್ ರಿವಿಷನ್ ಮಾಡ್ತಾ ಇದ್ದಾರೆ ವೋಟರ್ ಲಿಸ್ಟ್ ನಾವು ಬಹಳ ಮುಂಚೆಯಿಂದ ಹೇಳ್ತಾ ಇದೀವಿ ವೋಟರ್ ಲಿಸ್ಟ್ ಶುದ್ಧೀಕರಣ ಆಗಬೇಕು ತೀರೋಗಿರೋರೆಲ್ಲ ವೋಟರ್ ಲಿಸ್ಟಲ್ಲಿ ಬದುಕಿರ್ತಾರೆ ಬದುಕಿರೋರಿಗೆ ವೋಟರ್ ಲಿಸ್ಟಲ್ಲಿ ಇರಲ್ಲ ಒಂದೊಂದು ವಯಸ್ಸು ಮೂರು ನಾಲ್ಕು ಕಡೆ ಇದೆ ಅಂತ ಇವತ್ತು ಕಾಂಗ್ರೆಸ್ ಪಾರ್ಟಿನೂ ಕೂಡ ಇದನ್ನ ಹೇಳಿದೆ ನಾವು ಬಹಳ ಸಲ ನೋಡ್ತಾ ಇರ್ತೀವಿ ಆಕೆ ಬಂದು ನಮ್ಮ ಯಜಮಾನ್ರು ಬಂದು ವೋಟ್ ಹಾಕಿಬಿಟ್ಟು ಹೋಗ್ಬಿಟ್ರ ಅಂತ ಕೇಳಿದಂತೆ ಆ ಹೋಗ್ಬಿಟ್ರಮ್ಮ ಅಂತದ್ದು ಪ್ರತಿ ಸಲ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ ಆಮೇಲೆ ಸಿಗೋದಿಲ್ಲ ಮತ್ತೆ ನಮ್ಮ ಯಜಮಾನ್ರು ತೀರೋಗಿ ಹದಿನೈದು ವರ್ಷ ಆಯ್ತು ಎಲೆಕ್ಷನ್ ಮಾತ್ರ ಬರ್ತಾರೆ ಅಂತ ಅದಕ್ಕೋಸ್ಕರ ಅಂತ ಇದು ಒಂದು ಅಣಕ ವೋಟರ್ ಲಿಸ್ಟ್ ಬಗ್ಗೆ ದೃಷ್ಟಿಯಿಂದ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಏನ್ ಮಾಡ್ತಾ ಇದ್ದಾರೆ ಬಿಹಾರಲ್ಲಿ ಅದರಲ್ಲಿ ಸುಮಾರು ಲಕ್ಷ ಜನ ತೀರೋಗಿರೋ ಕಂಡು ಹಿಡಿದಿದ್ದಾರೆ ಮೂರ್ನಾಲ್ಕಡೆ ಹೆಸರು ಕಂಡು ಹಿಡಿದಿದ್ದಾರೆ ಅದೊಂದು ಅದು ಸುಪ್ರೀಂ ಕೋರ್ಟ್ ಮುಂದೆ ಇವತ್ತು ವಾದ ನಡೀತಾ ಇದೆ ಸುಪ್ರೀಂ ಕೋರ್ಟ್ ಮುಂದೆ ಕರಡಾಗಿದೆ ಬರಲಿ ಫೈನಲ್ ಬರಲಿ ಅನ್ನೋದು ಕೂಡ ಅವರು ಕೂಡ ಹೇಳಿದ್ದಾರೆ ಈಗ ರಾಹುಲ್ ಗಾಂಧಿ ಅವರದು ಹೊಸ ಅಸ್ತ್ರ ಕರ್ನಾಟಕದಲ್ಲಿ ಮತ ಆಗಿದೆ ಮೊದಲು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಎಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಅತ್ಯಂತ ಭರ್ಜರಿ ಜಯನ ಗಳಿಸಿದ್ರು ಜಯ ಗಳಿಸ್ಲಿಕ್ಕೆ ಮಂಜುನಾಥ್ ಅವರ ಜನಪ್ರಿಯತೆ ಮತ್ತೆ ಈ ಭಾಗದಲ್ಲಿದ್ದ ಒಂದು ಆಂಟಿ ಕಾಂಗ್ರೆಸ್ ಫೀಲಿಂಗ್ ಏನಿತ್ತು ಅಥವಾ ಮೋದಿಯವರ ವೇವ್ ಏನಿತ್ತು ಇದೆಲ್ಲಾನು ಕೂಡ ಸೇರ್ಕೊಂಡು ಹೋದ್ತು ಮಂಜುನಾಥ್ ಅವರು ಮರ್ಜರಿದ್ದಾರೆ ಅಲ್ಲಿ ಮತ ಕಳುವು ಆಗಿದೆ ಅಂತ ಹೇಳಿದ್ರು ಜನ ಎಲ್ಲ ನೋಟು ಮಂಜುನಾಥ್ ಅವರು ಮತ ಕಳುವು ಇದು ಸೇರೋದಿಲ್ಲ ಅದಾದ್ಮೇಲೆ ಸಿದ್ದರಾಮಯ್ಯವರು ಕ್ಲಾರಿಫಿಕೇಶನ್ ಕೊಟ್ಟರು ಇಲ್ಲ ಇದು ಗ್ರಾಮಾಂತರ ಇಲ್ಲ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ ಇದು ಬೆಂಗಳೂರು ಕೇಂದ್ರ ಕೇಂದ್ರ ಲೋಕಸಭಾ ಕ್ಷೇತ್ರದ ಮತ ಕಳುವು ಆಗಿದೆ ವಿಶೇಷವಾಗಿ ಮಹದೇವಪುರದಲ್ಲಿ ಅಂತ ಹೇಳಿದ್ರು ಅದಾದ್ಮೇಲೆ ಮಹದೇವಪುರದಿಂದ ರಾಹುಲ್ ಗಾಂಧಿಯವರು ಫ್ರೀಡಂ ಪಾರ್ಕ್ವರೆಗೂ ಪಾದಯಾತ್ರೆ ಮಾಡೋದು ಪ್ರತಿಭಟನೆ ಅಂತ ಕೂಡ ಹೇಳಿದ್ರು ಆಗಸ್ಟ್ ನಾಲ್ಕನೇ ತಾರೀಕು ಅದಿವತ್ತು ಬದಲಾವಣೆಯಾಗಿ ಆಗಸ್ಟ್ ಐದನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಲೇಟೆಸ್ಟ್ ರಾಜಾಜಿನಗರನ್ನ ಸೇರಿಸಿದ್ದಾರೆ ಮಹದೇವಪುರ ಮತ್ತೆ ರಾಜಾಜಿನಗರದಲ್ಲಿ ಮತ ಕಳುವು ಆಗಿದೆ ಅಂತ ಈಗ ಪ್ರಶ್ನೆ ಇರೋದು ಮತ ಕಳುವು ಅಂದ್ರೆ ಏನು ಅನ್ನೋದು ಪ್ರಶ್ನೆ ಮತ ಕಳುವು ಅಂದ್ರೆ ಏನು ಅನ್ನೋದು ಪ್ರಶ್ನೆ ಮತ್ತು ವಿಶೇಷವಾಗಿ ರಾಜಾಜಿನರ ಬಗ್ಗೆ ಉಲ್ಲೇಖ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರ ಬಗ್ಗೆ ನನಗೆ ಬಹಳ ಗೌರವ ಇದೆ ಮ್ಯಾನ್ ಆಫ್ ಅಬಂಡೆಂಟ್ ಕಾಮನ್ ಸೆನ್ಸ್ ಮತ್ತೆ ಮತದಾರರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋಷ್ಟು ಶಕ್ತಿ ಇದೆ ನನ್ಗೆ ಗೊತ್ತಿಲ್ಲ ತನ್ನ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೋಬೇಕು ಅಂತ ಒಂದು ಏಕೈಕ ಆಕಾಂಕ್ಷೆಯಿಂದ ನಾನು ರಾಹುಲ್ ಗಾಂಧಿ ಹೇಳಿರೋದಕ್ಕೆ ಜೈ ಅಂತ ಹೇಳಿದ್ದಾರೆ ಅವ್ರು ಹೇಳಿದ್ದಾರೆ ಮಹದೇವಪುರ ಮತ್ತೆ ರಾಜಾಜಿನಗರದಲ್ಲಿ ಮತ ಕಳುವು ಆಗಿದೆ ಅಂತ ದಾಖಲೆ ಇದೆ ರಾಹುಲ್ ಗಾಂಧಿ ಅವರ ಹತ್ರ ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ ನಾನು ಇದನ್ನ ರಾಜಾಜಿ ನಗರದ ಒಟ್ಟು ಮತದಾನಕ್ಕೆ ಕಾಂಗ್ರೆಸ್ ಬಗೆದಿರುವ ಅನ್ಯಾಯ ಕಾಂಗ್ರೆಸ್ ತೋರಿಸಿರುವ ಅಗೌರವ ಕಾಂಗ್ರೆಸ್ ಮಾಡಿರೋ ಅವಮಾನ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ನಾನು ರಾಜಾಜಿನಗರನ ನನಗೆ ಮತದಾನದ ಹಕ್ಕು ಬರಕ್ಕಿಂತ ಮುಂಚೆ ನಾನು ನೋಡ್ಕೊಂಡು ಬಂದಿದ್ದೀನಿ